ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಹರ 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 ಹರ! ದುರುದ್ದೇಶಪೂರ್ವಕವಾಗಿ ಹನುಮ ಭಕ್ತರ ಮೇಲೆ ಕೇಸ್ ದಾಖಲಿಸಿರುವ ಪೊಲೀಸ್ ಇಲಾಖೆಗೆ, ದುರುದ್ದೇಶಪೂರ್ವಕವಾಗಿ ಹನುಮ ಭಕ್ತರ ಮೇಲೆ ಕೇಸ್ ದಾಖಲಿಸಿರುವ ರಾಜ್ಯ ಸರ್ಕಾರ, ಭಕ್ತರ ಮೇಲೆ ಕೇಸ್ ದಾಖಲಿಸಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದುರುದ್ದೇಶಪೂರ್ವಕವಾಗಿ ಕೇಸ್ ದಾಖಲಿಸಿರುವ ಪೊಲೀಸ್ ಇಲಾಖೆಗೆ. ಭಾರತ್ ಮಾತಾ ಕಿ! ಆಫೀಸ್ ಅಂತ ಆಫೀಸು, ಆಫೀಸ್ ಅಂತ ಆಫೀಸು, ತಾಲೂಕಂತ ತಾಲೂಕು, ತಾಲೂಕಂತ ತಾಲೂಕು, ಶಾಸಕರ ಕೈಗೊಂಬೆಯಾಗಿ ಕೆಲಸ ನಿರ್ವಹಿಸುತ್ತಿರುವ ಪೊಲೀಸ್ ಇಲಾಖೆಗೆ, ಶಾಸಕರ ಕೈಗೊಂಬೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸ್ ಇಲಾಖೆಗೆ ಬೇಕೇ ಬೇಕು.
ನಿಮ್ನ ಕಾಯ್ಕೊಂಡು ಕೂತಿಲ್ಲ. ನಿಮ್ಗೆ ಪರಿಜ್ಞಾನ ಇರಬೇಕಾದಂತ ಅವಶ್ಯಕತೆ ಇದೆ. ನೀವು ಎದುರಿಸುವಂತ ತಂತ್ರ ಮಾಡ್ತಾ ಇದ್ರಿ. ಈಗ ನಿಮ್ಗೆ ತಂತ್ರ ಏನು, ಎದುರಿಸಲಿಕ್ಕೆ ಅಧಿಕಾರ ಇದೆ ಅಂತೇಳಿ ಎದುರಿಸುವ ತಂತ್ರಕ್ಕೆ ಬಂದ್ಬಿಟ್ಟಿದ್ರಿ. ಪಾಪ ನಾನು ನೋಡ್ತಾನೆ ಇದ್ದೀನಿ, 2.5 ವರ್ಷದಿಂದ ನಿಮ್ಮ ಆಡಳಿತ ವೈಖರಿಯನ್ನ ನಾವೆಲ್ಲ ಗಮನಿಸ್ತಾ ಇದ್ವಿ. ನಿಮ್ಗೆ ಏಕಾಏಕಿ ಮೊದಲನೇ ಬಾರಿ ಚುನಾವಣೆ ನಿಂತಿದ್ದಂಗೆ ಗೆದ್ಬಿಟ್ರಿ. ಹಂಗಾಗಿ ಜನಗಳ ಕಷ್ಟ ಏನು ಅಂತ ಗೊತ್ತಿಲ್ಲ ನಿಮ್ಗೆ. ಹಾಗಾಗಿ ಈ ತರದ ದೌರ್ಜನ್ಯಗಳು, ದರ್ಪಗಳು ಈ ತರದ ನಡೀತಿರುವಂತದ್ದು. ಈಗ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ, ಹನುಮ ಭಕ್ತರ ಮೇಲೆ ಇವತ್ತು ನಿಮ್ಮ ದಬ್ಬಾಳಿಕೆಯನ್ನ ಮಾಡೋದನ್ನ ಪೊಲೀಸ್ನವ್ರ ಮುಖಾಂತರ ಮಾಡ್ತೀರಾ ನೀವು. ನೀವು ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ಕೇಸ್ ಹಾಕಿಸ್ಬಿಟ್ರೆ ಹೆದರ್ಕತ್ತಾರೆ ಅಂತ ಅನ್ಕೊಂಡ್ರ? ನೋಡಿ, ಇವತ್ತು ಅನೇಕ ಜನ ಬಂದು ಅದನ್ನ ವಿರೋಧ ಮಾಡೋ ನಿಟ್ಟಲ್ಲಿ ನಿಂತಿದ್ದಾರೆ ಇವತ್ತು ಅಂತಂದ್ರೆ, ಅದಕ್ಕೆ ನಿಮ್ಗೆ ಆಗ್ಬೇಕಾಗಿರುವಂತ, ನಿಮ್ಗೆ ಆಗ್ತಿರುವಂತ ಶೇಮ್ ಇದೆ, ನಿಮ್ಗೆ ಆಗ್ತಿರುವಂತದ್ದು ಶೇಮ್ ಆಗ್ಬೇಕಾಗಿರುವಂತದ್ದು.
ಇದು ನಿಮ್ಗೆ ಒಳ್ಳೇದಲ್ಲ. ನೀವು ಏನು ಹನುಮ ಭಕ್ತರ ಮೇಲೆ ಕೇಸನ್ನ ಮಾಡಿಸ್ತೀರಿ ಅಂತಂದ್ರೆ ಅದು ನಿಮ್ಮ ದೌರ್ಭಾಗ್ಯ, ನಿಮ್ಮಲ್ಲಿರುವಂತ ಆಡಳಿತ ವೈಖರಿಯನ್ನ ತೋರಿಸ್ತಿರುವಂತದ್ದು. ಹಾಗಾಗಿ ಶಾಸಕರ ಅಸಹಾಯಕತೆಯನ್ನ ತೋರಿಸ್ತಿರುವಂತದ್ದು, ಶಾಸಕರ ಏನು ಧೋರಣೆ ಇದೆ, ಇವತ್ತು ಹಿಂದೂಗಳ ಏನು ವಿರುದ್ಧವಾದಂತ ತೀರ್ಮಾನಗಳೇನಿದೆ, ಆಲೋಚನೆಗಳೇನಿದೆ, ಅದಕ್ಕೆ ಯಾರು ಎದುರಬೇಕಾದಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಗೊತ್ತಿದೆ, ನೀವು ಕಾಂಗ್ರೆಸ್ನವರು ಎಷ್ಟು ಮಟ್ಟಿಗೆ ನಡ್ಕೋತಾ ಇದ್ದೀರಿ ಅಂತ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಹನುಮ ಜಯಂತಿ ನಡೀತಿರುವಂತ ಸಂದರ್ಭದಲ್ಲಿ ಮೆರವಣಿಗೆಯನ್ನ ನಿಲ್ಲಿಸ್ಬಿಟ್ರು, ಮೆರವಣಿಗೆಯನ್ನ ನಿಲ್ಲಿಸ್ಬಿಟ್ರು. ಏನ್ ಸುಮ್ನೆ ಬಿಟ್ರ? ಹಿಂದೂ ಧರ್ಮದ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇಡೀ ರಾಜ್ಯದ ಜನ ಪಾಂಡವಪುರಕ್ಕೆ ಹೋಗಿ ನಿಂತ್ಕೊಂಡ್ರು. ಅವತ್ತು ಎಲ್ಲಾ ಲೀಡರ್ಗಳು ಬಂದ್ರು. ಅಲ್ಲಿ ಬಂದು ಏನ್ ಮಾಡಿದ್ರು? ಮತ್ತೊಮ್ಮೆ ಮೆರವಣಿಗೆ ಮಾಡಿದ್ರು. ಹಂಗೆ ಯಾವ ದೊಣ್ಣೆ ನಾಯಕನು ಈ ಜಯಂತ್ಯೋತ್ಸವಗಳನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ, ಹಿಂದೂಗಳನ್ನ ಹೊಡಿಲಿಕ್ಕೆ ಸಾಧ್ಯ ಇಲ್ಲ. ಇದು ಜಾತ್ಯತೀತವಾಗಿ ನಡೀತಿರುವಂತದ್ದು, ಎಲ್ಲ ಜಾತಿಯ ಧರ್ಮದ ಎಲ್ಲರನ್ನ ಒಂದು ಮಾಡ್ಲಿಕ್ಕೆ ನಡೀತಿರುವಂತ ಜಯಂತ್ಯೋತ್ಸವಗಳು ಇದು. ನಿಮ್ಗೆ ಅದು ಮನವರಿಕೆ ಇರ್ಲಿ, ಗೊತ್ತಿರ್ಲಿ. ಪೊಲೀಸವರು ಕೇಸ್ ಮಾಡಿದ ತಕ್ಷಣ ಎದುರ್ಕತಾರೆ ಅಂತ ಅನ್ಕೊಂಡಿದ್ರೆ ನೀವು, ಅದು ನಿಮ್ಮ ಸುಳ್ಳು ಗ್ರಹಿಕೆ, ಭ್ರಮೆ ಅದು ಅಷ್ಟೇ ನಿಮ್ದು, ನಿಮ್ ಭ್ರಮೆ. ನಾವ್ ಯಾರು ಎದುರುವಂತವ್ರಲ್ಲ. ನಾವು ಬಹಳಷ್ಟು ನೋಡ್ಬಿಟ್ಟಿದ್ವಿ. 25 ವರ್ಷ ಆಡಳಿತ ಮಾಡಿದವ್ರಿಗೆ ಎದುರಲಿಲ್ಲ, ನಿಮ್ಗೆ ಎದುರ್ಕತೀವ? ನಿಮ್ಗೆ ಎದುರ್ಕತೀವ? ನೀವು ಇನ್ನೂ ಕೂಸು, ಇನ್ನು ಕುಳ್ಳಿ, ನೀವು ಅಲ್ಲಿ ಕೂಸು ಅಷ್ಟೇ. ನೀವು ಯಾವ ಲೆಕ್ಕ ಇಲ್ಲಿಗೆ, ನಿಮ್ದು ಯಾವ ಲೆಕ್ಕ ಅಂತ.
ಟಿವಿ ಹೋಯ್ತವ ಬೇಜಾರು ಮಾಡ್ಕೋಬೇಡ.
ನೀವು ನಾವು ಕೆರೆಗೆ ನೀರು ತುಂಬಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮಾಡಿದಂತ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರುಗಳೆಲ್ಲ ಬಂದ್ರು. ಸಾವಿರಾರು ಜನ ಅವತ್ತು ಸಾವಿರಾರು ನಡ್ಕೊಂಡು ಪಾದಯಾತ್ರೆ ಮಾಡಿದಂಥದ್ದು. ಪಾದಯಾತ್ರೆ ಮಾಡ್ಕೊಂಡು ಬಂದು ನ್ಯಾಯ ಕೇಳಿದ್ರೆ, ನೀರ್ ತುಂಬಿಸಿ ಕೆರೆಗೆ ಅಂತ ಹೇಳಿದ್ರೆ, ನೀವು ಅವತ್ತು ದಬ್ಬಾಳಿಕೆ, ಅವತ್ತು ನಮ್ಮ ಮೇಲೆ ಕೇಸು, ಅವತ್ತು ಕೇಸ್ ಹಾಕ್ತಿದ್ರೆ ಹೆದರ್ಕೋತೀವ ನಾವು? ಇಲ್ಲಪ್ಪ. ಸಂವಿಧಾನದಲ್ಲಿ ಬಾಬಾ ಸಾಹೇಬರು ನಮಗೆ ಹಕ್ಕನ್ನ ಕೊಟ್ಟಿದ್ದಾರೆ. ಈ ನೆಲದಲ್ಲಿ ಹುಟ್ಟಿರುವಂತಹ ಪ್ರಜೆ ಏನ್ ಬೇಕೋ ಅವನಿಗೆ ಹಕ್ಕಿರುವಂತದ್ದು ಕೇಳುವಂತ ಹಕ್ಕಿದೆ, ಪ್ರತಿಭಟನೆ ಮಾಡೋಕೆ ಹಕ್ಕಿದೆ. ನೀವು ಪ್ರತಿಭಟನೆ ಮಾಡಬೇಡಿ ಅಂತಂದ್ರೆ ಏನು ಅದಕ್ಕೆ ಈ ಸ್ವತಂತ್ರ ಬಂದಿದೆ ನಮ್ಮ ದೇಶಕ್ಕೆ ಅಂತ ಹೇಳಲಿಕ್ಕೆ ಸಾಧ್ಯನಾ? ಪ್ರಜಾಪ್ರಭುತ್ವ ಇದೆ ಅಂತ ಹೇಳಲಿಕ್ಕೆ ಸಾಧ್ಯನಾ ಇದು ಅಂತ? ಅವತ್ತು ಕೆರೆಗೆ ನೀರು ತುಂಬಿಸುವಂತ ವಿಚಾರದಲ್ಲಿ ನಾವು ಪ್ರತಿಭಟನೆ ಮಾಡಿದ ಮೇಲೆ, ಇಲ್ಲಿ ರೈತ ಸಂಘದವರು 37 ದಿನ ಪಾಪ ಧರಣಿ ಮಾಡಿದ ಮೇಲೆ, ನೀವು ಆ ಒತ್ತಡಕ್ಕೆ ಮಣಿದು ಅವತ್ತು ನೀರು ಬಿಡುವಂತ ಕೆಲಸವನ್ನ ಮಾಡ್ಬೇಕಾಗಿ ಬಂತು. ಇಲ್ಲದಿದ್ರೆ ನಿಮ್ಗೆ ಜ್ಞಾನನೇ ಇರ್ಲಿಲ್ಲ, ಪರಿಜ್ಞಾನನೇ ಇರ್ಲಿಲ್ಲ, ನೀರ್ ಬಿಡ್ಬೇಕು ಅನ್ನೋ ತರದಲ್ಲಿ ನಿಮ್ಗೆ ಯೋಚನೆನೇ ಇರ್ಲಿಲ್ಲ.
ನಮ್ಮ ಒತ್ತಡ ಆಯ್ತು, ವಿರೋಧ ಪಕ್ಷದ ನಾಯಕರುಗಳೆಲ್ಲ ಬಂದ್ರು, ನಿಮ್ಗೆ ಅನಿವಾರ್ಯವಾಯ್ತು. ಅದು ಗೊತ್ತೋಣ, ನೀರ್ ಬಿಡ್ತಿಲ್ಲ ಅಂತ ಗೊತ್ತು ನನಗೆ, ಅದಕ್ಕೆ ಅಂತೆ ಮಾತಾಡಕ್ ಬಂದೆ ನನಗೆ. ನಿಮ್ಗೆ ಅನಿವಾರ್ಯ ಆಯ್ತು. ಅವತ್ತು ರೈತ ಸಂಘದವರೆಲ್ಲ ಪ್ರತಿಭಟನೆ ಮಾಡಿ ಕೂತಿದ್ದು. ಅಲ್ಲಿ ಕಲ್ಕತ್ತಾದಲ್ಲೂ ಪಾಪ ಪುಣ್ಯಾತ್ಮ ಒಬ್ಬ ಅಲ್ಲೂ ಪ್ರತಿಭಟನೆ ಮಾಡ್ತೀನಿ ಅಂತ ಕೂತ್ಕೊಂಡಂತವನು ಮೂರನೇ ದಿನಕ್ಕೆ ಎದ್ಬಿಟ್ಟ. ಬಂದ್ರೆ ಏನ್ ಹೇಳ್ತಾರೆ, ಗಣೇಶ್ ಪ್ರಸಾದ್ ಅವತ್ತು ಶಾಸಕರು ಬಂದು, ನಮ್ಮ ಹುಡುಗ ಅವನು, ನಮ್ಮ ಹುಡುಗ ನನ್ನ ಮಾತು ಕೇಳ್ತಾರೆ ಅಂತ. ಈ ತರದವರೆಲ್ಲ ಪ್ರತಿಭಟನೆ ಮಾಡಕ್ ಹೋದ್ರೆ ಪಾಪ ನಿಜವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದಂತವ್ರಿಗೆ ನ್ಯಾಯ ಎಲ್ಲಿ ಅವ್ರಿಗೆ ಬೆಲೆ ಸಿಗ್ತದೆ, ಸಿಗುವಂತದ್ದಾಗ್ತದೆ. ಅವತ್ತು ಪ್ರತಿಭಟನೆ ಮಾಡಿದಂತದಕ್ಕೆ ನಿಮ್ಗೆ ಒತ್ತಡ ಬಂದು ಅವತ್ತು ನೀರನ್ನ ಬಿಡುಗಡೆ ಮಾಡುವಂತ ಒಂದು ಸನ್ನಿವೇಶಕ್ಕೆ ನೀವು ಬಂದ್ರಿ. ಅದಾದ್ಮೇಲೆ ಕೇಸ್ ಹಾಕ್ಸಿದ್ರಿ. ಆಯ್ತಪ್ಪ, ನಾವು ಬಹಳ ಏನೋ ಮಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ವಿ. ನಾನು ಡಿಸೆಂಬರ್ ಮೊದಲನೇ ವಾರದಲ್ಲಿ ನೀರ್ ಬಿಡ್ಲಿಕ್ಕೆ ನಾನು ಮಾತು ಕೊಟ್ಟಿದ್ದೇನೆ, ಹಂಗಾಗಿ ನನ್ನ ಮಾತಿನ ಪ್ರಕಾರ ನಡ್ಕತೀನಿ ಅನ್ನೋ ಥರದಲ್ಲಿ ಹೇಳಿದಂತ ಶಾಸಕ ಕೆಲವು ಪ್ರಾರಂಭ ಮಾಡಿದ್ರು. ನಾವೇನ್ ಅನ್ಕೊಂಡ್ವಿ, ಡಿಸೆಂಬರ್ ಮೊದಲನೇ ವಾರದಲ್ಲಿ ನೀರ್ ಬಿಡ್ರಪ್ಪ ಪರವಾಗಿಲ್ಲ ಅಂತ ಹೇಳ್ದಂತ ನಡ್ಕೊಂಡಿದೀವಿ ನಾವು ಅನ್ನೋ ಥರದಲ್ಲಿ ಪೋಸ್ಟ್ ಕೊಟ್ರು. ಬಹಳ ಮಾತಾಡಿದ್ರು ಅಲ್ಲಿ. ಹಿಂದೆ ಆಡಳಿತ ನಡೆದಂತವ್ರಿಗೆ ಗೊತ್ತಿರ್ಬೇಕು, ಅವ್ರಿಗೆ ಜ್ಞಾನ ಇರ್ಬೇಕು. ಇದು ಮೋಟ್ರ್ ಕೆಟ್ಟೋಗಿರುವಂತ ಸಂದರ್ಭದಲ್ಲಿ ನೀರು ಓಡಿಸ್ಲಿಕ್ಕೆ ಆಗಲ್ಲ, ಅವ್ರಿಗೆ ಗೊತ್ತಿರ್ಬೇಕಾಗಿತ್ತು, ಅದು ಪ್ರತಿಭಟನೆ ಬೇಕು ಅಂತ ಮಾಡ್ತಿದ್ದಾರೆ ಅನ್ನೋ ಥರದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ರು ಅವತ್ತು. ನಾನು ಬರ್ಬೇಕಾದ್ರೆ ಇವತ್ತು ಅವ್ರ ಸ್ಟೇಟ್ಮೆಂಟ್ ನಾನು ನೋಡ್ಕೊಂಡು ಬಂದೆ, ನಾನು ಏನ್ ಮಾತಾಡಿದ್ರು ಅಂತ. ಅಲ್ಲ ಸ್ವಾಮಿ, ಆಯ್ತು, ನಮ್ಗೆ ಮೋಟ್ರ್ ಕೆಟ್ಟೋದಂತ ಸಂದರ್ಭದಲ್ಲಿ ನಿಮ್ಗೆ ನೀರ್ ಬಿಡ್ಲಿಕ್ಕೆ ಕಷ್ಟ ಆಗ್ತದೆ, ಒಪ್ಕೊಳ್ಳೋಣ. ಆದ್ರೆ 2.5 ವರ್ಷದಿಂದ ನೀವು ಗೆದ್ದು 2.5 ವರ್ಷ ಆಯ್ತು. 2.5 ವರ್ಷದಿಂದ ಎಷ್ಟು ಸರಿ ನೀರು ಬಿಟ್ಟಿದ್ದೀರಿ ಅಲ್ಲಿ ನೀವು? ಕೆರೆಗಳಿಗೆ ಎಷ್ಟು ಸರಿ ನೀರು ಬಂದಿದೆ ಅಲ್ಲಿ? ಒಂದು ವರ್ಷನಾರು ಬಂತ? ಕಳೆದ ವರ್ಷ ಬಂತ? ಕಳೆದ ವರ್ಷ ಬಂತ? 2.5 ವರ್ಷದಿಂದ ನೀರು ಬರ್ಲಿಲ್ಲ ಅಂತಂದ್ರೆ ಅದಕ್ಕೆ ಮೋಟ್ರ್ ಕೆಟ್ಟೋಗಿರೋದು ಕಾರಣನಾ? ನಿಮ್ಮ ಅಸಮರ್ಥನೆ ಕಾರಣ ಅದಕ್ಕೆ, ನಿಮ್ ಕೈ ತಾಕತ್ತಿಲ್ಲದೆ ಕಾರಣ ಅದು. ಅಧಿಕಾರಿಗಳಿಗೆ ಹೇಳಿ ನೀವು ನೀರ್ ಬಿಡಿಸ್ತಾ ಇರೋದಕ್ಕೆ ಅದು ನೀರ್ ಬರ್ಲಿಲ್ಲ. ಅದು ನಮ್ಮ ಅಧಿಕಾರದ ಅವಧಿಯಲ್ಲಿ ಪ್ರತಿ ವರ್ಷ ನೀರ್ ಬಿಡಿಸ್ತಾ ಇದ್ವಿ. ಅದ್ ನಮ್ ತಾಕತ್ತದು, ನಮ್ ತಾಕತ್ತು. ನಾವು ಕೇಳ್ತಿದ್ವಿ, ಹೇಳ್ತಿದ್ವಿ, ಬಿಡಿಸ್ತಿದ್ವಿ ನಾವಲ್ಲಿ. ನಿಮ್ ಕೈಲಿ ಆಗ್ತಿಲ್ಲ ಇವತ್ತು, ನಿಮ್ ಕೈಲಿ ಆಗ್ತಾ ಇಲ್ಲ, ಇದು ಅರ್ಥ ಆಗ್ತಾ ಇದೆ, ಕಣ್ಣು ಕಾಣಿಸ್ತಾ ಇದೆ, ನಿಮ್ ಕೈಲಿ ಆಗ್ತಿಲ್ದಿರೋಂಥದ್ದು ಕಣ್ಣು ಕಾಣಿಸ್ತಾ ಇದೆ. ಇವತ್ತು ಆಡಳಿತ, ತಾಲೂಕಿನ ಆಡಳಿತ ಎಷ್ಟು ಮಟ್ಟಕ್ಕೆ ಕುಸಿದೋಗಿದೆ ಅಂತಂದ್ರೆ, ಪಾಪ ಜನ ಇವತ್ತು ಜನ ಇಲ್ಲಿ ಯಾವುದೇ ಕೆಲಸಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಯಾವುದೇ ಕೆಲಸ ಆಗ್ತಾ ಇಲ್ಲ, ಯಾವ ಕೆಲಸನೂ ಆಗ್ತಾ ಇಲ್ಲ, ಯಾವ ಅಧಿಕಾರಿಗಳು ಕೈಗೆ ಸಿಗ್ತಾ ಇಲ್ಲ. ಯಾಕೆ ಕೇಳೋದು? ಯಾವಾಗ ನೋಡಿದ್ರು ನಿಮ್ಮ ಆಫೀಸ್ ಬೀಗ ಹಾಕಿರ್ತದೆ, ನಿಮ್ ಕೈಗೆ ಸಿಕ್ಕಲ್ಲ ನೀವುಗಳು. ಯಾರು ಕೇಳಬೇಕು ಜನ ಹಾಗಾದ್ರೆ? ಅಧಿಕಾರಿಗಳು ಕೆಲಸ ಮಾಡ್ಕೊಡ್ತಿಲ್ಲ, ಇದು ನಿಮ್ದು ಕಾರ್ಯವೈಖರಿ. ನೀವು ಬಂದ್ಬಿಟ್ರೆ ಏನೋ ಒಳ್ಳೇದ್ ಮಾಡ್ಬಿಡ್ತೀವಿ ಅನ್ನೋ ಥರದಲ್ಲಿ ನೀವು ಬಿಂಬಿಸಿದ್ರಲ್ಲ, ನೀವು ಇದನ್ನೇ ಒಳ್ಳೆ ಮಾಡ್ತಿರೋದು ನೀವು.
ಅಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಗೆ. ಪಾಪ ಅವ್ರ ಕಾರ್ಯಕರ್ತರು ಹೋಗಿ ಇಂತ ಕೆಲಸ ಆಗ್ತಿಲ್ಲ ಅಂತ ಕೇಳಿದ್ರೆ, ಅಯ್ಯೋ ಅದಕ್ಕೆ ಒಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಬಿಡಿ ಹೋಗಿ ನಿಮ್ಮ ಅನ್ನೋದ್ರಲ್ಲಿ ಒಬ್ಬ ಶಾಸಕ ಹೇಳೋ ಮಾತು, ಒಬ್ಬ ಶಾಸಕ ಹೇಳೋ ಮಾತು ಇದು. ನಾಚಿಕೆ ಆಗ್ಬೇಕು ಬೇಡ ಇವರಿಗೆ? ಆಡಳಿತ ನಡ್ಸಕ್ ಬರ್ಬೇಕು. ಇವತ್ತು ಎಷ್ಟು ಮಟ್ಟಿಗೆ ಬಳ್ಳಾರಿಲಿ ಆದಂತ ಘಟನೆ, ಅಲ್ಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಹೋಗ್ಬಿಟ್ಟು ಗಲಾಟೆ ಮಾಡಿ ಒಬ್ಬನ ಹತ್ತಿರ ಒಬ್ಬ ಸತ್ತ ಹೋದ ಪಾರ್ಟಿ. ಅಂದ್ರೆ ಎಷ್ಟು ಮಟ್ಟಿಗೆ ದೌರ್ಜನ್ಯ ಮಾಡ್ತಾ ಇದ್ರಿ ಕಾಂಗ್ರೆಸ್ನವರು ಅಂತ. ಒಬ್ಬ ಬಿಜೆಪಿಯ ಶಾಸಕ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಒಬ್ಬ MLA ಹೋಗಿ ನಿಂತ್ಕೊಂಡು ದಾಂಧಲೆ ಮಾಡ್ತಾನೆ ಅಂತಂದ್ರೆ ಎಷ್ಟು ಮಟ್ಟಿಗಾಗಿದೆ ಕಾಂಗ್ರೆಸ್ ಆಡಳಿತ. ಕಾಂಗ್ರೆಸ್ ಆಡಳಿತದಲ್ಲಿ ಯಾರಿಗೂ ಜನಸಾಮಾನ್ಯರಿಗೆ ಒಂದು ನ್ಯಾಯ ಸಿಕ್ಕುವಂತದ್ದಾಗ್ತಾ ಇಲ್ಲ. ಈ ಹುಬ್ಳಿ ಘಟನೆ ಹೇಳಿದ್ರು ಮಲ್ಲೇಶ್ ಅವರು, ಒಬ್ಬ ಮಹಿಳೆಗೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅರೆಸ್ಟ್ ಮಾಡಬೇಕಾದ್ರೆ ಒಂದು ಬಟ್ಟೆ ಬಿಚ್ಚಿಸ್ಬಿಡ್ತಾರೆ, ಬಟ್ಟೆ ಬಿಚ್ಚಿಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ ಎಷ್ಟು ಮಟ್ಟಿಗೆ ಹೊರಟೋಗಿದೆ ಅಂತೇಳಿ, ಎಷ್ಟು ಮಟ್ಟಿಗೆ ನಮ್ಮ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕಿದೆ. ಗುಂಡ ರಾಜ್ಯ ಆಗ್ತಾ ಇದೆ, ಕರ್ನಾಟಕ ರಾಜ್ಯ ಗುಂಡ ರಾಜ್ಯ ಆಗ್ತಾ ಇದೆ. ಬಡವರ ಪಾಲಿಗೆ ಇದು ನಿಜವಾಗ್ಲೂ ಬಡವರಿಗೆ ಎಷ್ಟೆಲ್ಲ ಅನ್ಯಾಯ ಮಾಡ್ಲಿಕ್ಕಾಗುತ್ತೆ ಅಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು BPL ಕಾರ್ಡ್ನಾಗ ಎಷ್ಟು ಕಿತ್ತಾಕಿದ್ದೀರಿ ನೀವು ಇಲ್ಲಿ ನಮ್ಮ ತಾಲೂಕಲ್ಲಿ? 8ರಿಂದ 10 ಸಾವಿರ BPL ಕಾರ್ಡ್ಗಳನ್ನ ಕಿತ್ತಾಕಿರುವಂತದ್ದು 8ರಿಂದ 10 ಸಾವಿರ. ನೀವು ಬಡವ್ರಿಗೆ ಉದ್ಧಾರ ಮಾಡಿದ್ರ? ಬಡವ್ರಿಗೆ ಸಹಾಯ ಮಾಡುವಂತ ಸರ್ಕಾರನ ಇದು? ನಮ್ಮ ಜಿಲ್ಲೆಯಲ್ಲಿ 20,000 BPL card ಅನ್ನು ಕಿತ್ತಾಕಿರುವಂತದ್ದು. ರಾಜ್ಯದಲ್ಲಿ ಸುಮಾರು 5 ಲಕ್ಷಕ್ಕಿಂತ ಜಾಸ್ತಿ BPL card ಅನ್ನು ಕಿತ್ತಾಕಿರುವಂತದ್ದು. ಅಲ್ಲಪ್ಪ, ನಾನ್ ನೋಡಿದ್ರಿ ಬಡವರಿಗೆ ಸಹಾಯ ಮಾಡ್ತೀವಿ ಅಂತ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಬಡವರಿಗೆ ಇನ್ನೂ ಒಂದಷ್ಟು ನೀವು ಗ್ಯಾರಂಟಿ ಏನೋ ಕೊಡ್ತಾ ಇದ್ದೀರಲ್ಲ, ಇನ್ನೂ ಜಾಸ್ತಿ ಮಾಡ್ಬೇಕಾಗಿತ್ತು. ನೀವು ಗ್ಯಾರಂಟಿ ಕೊಡ್ತಾ ಇದೀವಿ, ನಮಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ, ಖಜಾನೆ ಖಾಲಿ ಆಗಿದೆ ಅನ್ನೋ ಕಾರಣಕ್ಕೆ ಇವತ್ತು BPL card ನ ಕಿತ್ತಾಕ್ಬಿಟ್ಟು ಬಡವರಿಗೆ ಅನ್ಯಾಯ ಮಾಡ್ತಿದ್ರಲ್ಲ, ಎಷ್ಟು ಮಟ್ಟಕ್ಕೆ ಸರಿ ಇದು? ಆಯ್ತಪ್ಪ, ನೀವು ಅಕ್ಕಿ ಕೊಡ್ತಾ ಇದ್ರಲ್ಲ, ನೀವು ನೋಡ್ತಾ ಇದ್ರ ಸರಿಯಾದ ರೀತಿಲಿ? ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇವತ್ತು ಎಷ್ಟು ಅಕ್ಕಿ ಕಳ್ಸಾಗಾಣಿಕೆ ಆಗ್ತಾ ಇದೆ. ನಮ್ಮ ಪೊಲೀಸ್ನವರು ಕೇಳಿದ್ರೆ ಇಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಅಲ್ಲಿ ನೀರ್ ತುಂಬಿಸಿ ಅಂತ ಹೋದ್ರೆ ಅಲ್ಲಿ ಕೇಸು, ಇಲ್ಲಿ ಜಯಂತಿ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಕೇಸು. ಪೊಲೀಸ್ನವ್ರು ಅಲ್ಲಿ ಕಾಣಿಸಲ್ಲ ಪಾಪ ಅವ್ರಿಗೆ. ಅಕ್ಕಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ, ಅಲ್ಲಿ ನಮ್ಮ ತಾಲೂಕಿಂದ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಪೊಲೀಸ್ನವ್ರು ಕೇಸ್ ಮಾಡಿದ್ ನೋಡ್ಲಿಲ್ಲ ನಾವು. ಇವತ್ತು ಕಾನೂನು ಸುವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಮಟ್ಟಿಗೆ ಹೋಗಿದೆ. ಗಾಂಜಾ ಮಿತಿ ಮೀರಿ ಮಿತಿ ಮೀರಿ ಹೊರಟೋಗಿದೆ. ಗಾಂಜಾ ಸದ್ಯ ನಮ್ಮ ಮನೆ ಮಕ್ಕಳನ್ನ ನಾವು ಪರಿಶೀಲನೆ ಮಾಡ್ಬೇಕಾದಂತ ಅವಶ್ಯಕತೆ ಇದೆ. ಅಷ್ಟರ ಮಟ್ಟಿಗೆ ಗಾಂಜಾ ಚಲಾವಣೆಯಲ್ಲಿರುವಂತದ್ದು. ಕೇಳೋರಿಲ್ಲ, ಕೇಳೋರಿಲ್ಲ ಅಪ್ಪ. ಇಲ್ಲಿ ನಾವು ನೋಡಿದ್ರೆ ಇಲ್ಲಿ ಏನ್ ಕೇಳೋಂಥದ್ದಿಲ್ಲ. ದನ ಸಾಗಾಣಿಕೆ ಮತ್ತು ನಮ್ಮ ಸರ್ಕಾರದಲ್ಲಿ ಒಂದು ಒಂದು ಏನು ಅದ್ಭುತವಿತ್ತು. ಇವತ್ತು ಹೇಳೋರಿಲ್ಲ, ಕೇಳೋರಿಲ್ಲ. ಬಹಳ ಸಲೀಸಾಗಿ ಸಲೀಸಾಗಿ ಇವತ್ತು ದನ ಸಾಗಾಣಿಕೆ ನಡೀತಾ ಇದೆ. ಕಳ್ತನಗಳು ಎಷ್ಟು ಜನ, ಎಷ್ಟು ಕಳ್ತನಗಳಾಗ್ತಾ ಇದೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ. ಇದನ್ನ ಕೇಳಿದ್ರೆ ಕೇಸ್ ಹಾಕಕ್ ಬರ್ತಾರೆ ನಮ್ಮ ಮೇಲೆ. ಇಲ್ಲಿ ಜಯಂತಿಯವ್ರ ಮೇಲೆ ಸುಲಭವಾಗಿ ಸಿಗ್ತಿರಲ್ಲಪ್ಪ ನೀವುಗಳೆಲ್ಲ, ಸುಲಭವಾಗಿ ಸಿಕ್ಕವ್ರ ಮೇಲೆ ಕೇಸ್ ಹಾಕೋದು. ನೀವು ಮಾಡೋ ಕೆಲಸನ ನೀವು ಬಿಟ್ಬಿಟ್ಟು ಪೊಲೀಸ್ನವರು ಯಾರೋ ಹೇಳಿದ್ರಿ ಅಂತ ಹೇಳ್ಬಿಟ್ಟು ಪಾಪ ನೀವ್ಯಾಕೆ ನೀವು ನಮ್ಮ ಮೇಲೆಲ್ಲ ಕೇಸ್ ಹಾಕೊಂಡು ನೀವು ಇಲ್ಲದೆಲ್ಲ ಇದು ಮಾಡ್ತೀರಿ? ಶಾಸಕರಿಗೆ ಅವ್ರ ಪ್ರತಿಷ್ಠೆ, ಅವ್ರಿಗೆ ರೂಟ್ ಚೇಂಜ್ ಮಾಡ್ಬೇಕು, ನಾನು ಹೇಳ್ದಂಗೆ ನಡಿಬೇಕು. ಅವ್ರು ಹೇಳ್ದಂಗೆ ಯಾಕೆ ನಡೀತಾರೆ? ಏನ್ ಅವ್ರೇನ್ ಸರ್ವಾಧಿಕಾರಿನ ಅವರು? ಅವ್ರು ಹೇಳಿದ್ರೆ ರೂಟಲ್ಲೇ ಹೋಗ್ಬೇಕಾ? ಅವ್ರು ಯಾರು ಹೇಳಕ್ಕೆ? ಅವ್ರಿಗೇನ್ ಅಧಿಕಾರ ಇದೆ? ಈ ಜಯಂತ್ಯೋತ್ಸವದಲ್ಲಿ ಜಯಂತ್ಯೋತ್ಸವದ ಸಮಿತಿ ಏನಿದೆ ಅದು ತೀರ್ಮಾನ ಮಾಡುವಂಥದ್ದು. ನಾನಾಗ್ಲಿ ನೀವಾಗ್ಲಿ ಅಲ್ಲ, ಗೊತ್ತಿರ್ಬೇಕಾದ ನಿಮ್ಗಳಿಗೆ. ನಿಮ್ಮ ಯೋಗ್ಯತೆಗೆ ಇಲ್ಲಿ ಜನಗಳ ಕಷ್ಟನ ಕೇಳಬೇಕಾದಂಥದ್ದು, ಜನಗಳಿಗೆ ಸಹಾಯ ಕೊಡ್ಬೇಕಾದಂಥದ್ದು ನೀವುಗಳೇ. ಬೇರೆ ಬೇರೆ ಮೇಲೆಲ್ಲ, ಅಮಾಯಕರ ಮೇಲೆಲ್ಲ ಕೇಸ್ ಹಾಕಿಸ್ಕೊಂಡು ನಿಮ್ ಕೆಲಸ ನೀವು ಸರಿಯಾದ ರೀತಿಯಲ್ಲಿ ಮಾಡ್ಲಿಲ್ಲ ಅಂತಂದ್ರೆ ಅದಕ್ಕೆ ಅರ್ಥ ಇದೆ. ಅದಕ್ಕೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ನೀರು ತುಂಬಿಸುವಂಥದ್ದು ದುಡಿದಂತ ನಡೆದ ಶಾಸಕರು ಅಂತ ಕೆಲವರೆಲ್ಲ ಪೋಸ್ಟ್ ಹಾಕಿಸ್ಕೊಂಡ್ರು. ನೀರ್ ಹಾಕ ಬಿಡ್ತಿಲ್ಲ ಅಂತ ಹೇಳ್ತಿದ್ರಿ, ನೋಡಪ್ಪ ನೀರ್ ಬಿಡ್ತಾ ಇದೀವಿ ಅನ್ನೋ ತರದಲ್ಲಿ ಪೋಸ್ಟ್ ಹಾಕೊಂಡ್ರು ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸುಲಭ ಅಲ್ಲ ತೋರಿಸ್ಕೊಳ್ಳಿಕ್ಕೆ. ಇವತ್ತು ಬಂದು ನೋಡಿ, ಇವತ್ತು ನೋಡಿ ನೀರ್ ಬರ್ತಾ ಇದೆಯಾ ಕೆರೆಗಳಲ್ಲಿ? ಕೊಡಗೆರೆ ಕೆರೆಗೆ ನೀರ್ ಬರ್ತಾ ಇದೆಯಾ ಈಗ? ಅಲ್ಲಿ 10 ದಿನ ಆಯ್ತು. ನಿಮ್ ಯೋಗ್ಯತೆ ಇಷ್ಟೇ. ಮೊದಲು ನೀರು ಬಿಡ್ಸಕ್ಕೆ ಏನ್ ಬೇಕು ಅದನ್ನ ಮಾಡಿ, ಅದನ್ನ ಮಾಡಿ. ಈ ಮಳವಳ್ಳಿ ಕೆರೆ ನೀರು ತುಂಬ್ತಾ ಅಂದ್ಮೇಲೆ ಇನ್ನು ತುಂಬಿಲ್ಲ. ಮಳವಳ್ಳಿ ಕೆರೆಗೆ ನೀರು ತುಂಬಿಲ್ಲ. ಆ ಭಾಗದಲ್ಲಿ ಬರುವಂತ 5 ಕೆರೆಗಳಿಗೆ
ಒಂದು ವಾರ ಆಯ್ತು ಸರ್ ಆಫ್ ಮಾಡಿ ರಾಘೋಪುರ ಕೆರೆದು.
ರಾಘವಪುರ ಕೆರೆನೂ ತುಂಬಿಲ್ಲ, ಹಳ್ಳಿ ಕೆರೆಗೆ ನೀರು ಬಂದಿಲ್ಲ, ಕೆರೆಗನಹಳ್ಳಿ ಕೆರೆಗೆ ನೀರು ಬಂದಿಲ್ಲ.
ಇಲ್ಲ, ಅದೇ ಕಾಲ್ ವರ್ಷ ಅರ್ಧನೂ ಬಂದಿಲ್ಲ ತುಂಬದಲ್ಲಿ. ಆಫ್ ಮಾಡಿ ಇವತ್ತು 10 ದಿವಸ ಆಯ್ತು ಆಫ್ ಮಾಡಿ.
ಇದು ನಿಮ್ಮ ಕಾರ್ಯವೈಖರಿ, ಇದು ನಿಮ್ದು. ನಿಮ್ಗೆ ತಾಕತ್ತಿಲ್ಲ ಅಂತ ತೋರಿಸುವಂತದ್ದು ಈ ತರದಲ್ಲಿ ಆಗ್ತಿರುವಂತದ್ದು. ಅದ್ ಬಿಟ್ಬಿಟ್ಟು ನೀವು ನಿಮ್ ಕೆಲಸನ ನೀವು ಮಾಡ್ದೆ ಇವತ್ತು ನಮ್ಮ ಹನುಮ ಭಕ್ತರ ಮೇಲೆ ಇವತ್ತು ಜಾತ್ಯತೀತವಾಗಿ ಎಲ್ಲಾ ಜಾತಿಯ ಜನಾಂಗದವರು ಸೇರ್ಕೊಂಡು ಮಾಡ್ತಿರುವಂತ ಒಂದು ಈ ಜಯಂತ್ಯೋತ್ಸವದಲ್ಲಿ ಇನ್ಮೇಲೆ ನೋಡಿ, ನೀವು ನಮ್ಗಳನ್ನ ಜಾತಿ ಗಣತಿ ಹೆಸರು ಹೇಳ್ಕೊಂಡು ಜಾತಿನ ಭಾಗ ಮಾಡಿಕೊಂಡು ಹೊರಟೋಗಿದ್ರಲ್ಲ ನೀವು. ಈ ಜಾತಿ ಗಣತಿ ನೀವು ನೋಡ್ಬೇಕಾಯ್ತು ಕಾಲನ್ನ ಹೆಂಗಿತ್ತು? Lingayat Christian, Kuruba Christian, Vokkaliga Christian, Uppara Christian, Nayaka Christian. ಇದು ನಿಮ್ಮ ಜಾತಿ ಗಣತಿಯ ವಿಶೇಷ ವಿಶೇಷ. ಹಿಂಗೆ ನೀವು ಜಾತಿನ ಒಡೆದಾಕ್ತೀರಿ ಅನ್ನೋದಕ್ಕೆ ಇದೊಂದು ಬಹಳ ಸ್ಪಷ್ಟವಾದಂಥದ್ದು. ನಿಮ್ಗೆ ಯಾರು ಒಗ್ಗಟ್ಟಾಗಿರ್ಬಾರ್ದು, ನಿಮ್ಗಳಿಗೆ ಯಾರು ಒಟ್ಟಾಗಿ ಒಗ್ಗಟ್ಟಾಗಿದ್ರೆ ನಿಮ್ಗೆ ಕಷ್ಟ ಪಾಪ.
ನಿಮ್ ಕಷ್ಟ. ಅದಕ್ಕೋಸ್ಕರ ಒಡೆಯುವಂತ ಪ್ರಯತ್ನವನ್ನ, ಜಾತಿಯನ್ನ ಒಡೆಯುವಂತ ಪ್ರಯತ್ನ ಮಾಡ್ತಾ ಇದ್ರಿ. ನಾವು ಜಾತಿಯನ್ನ ಒಗ್ಗಟ್ಟು ಮಾಡುವಂತ ಪ್ರಯತ್ನ ನಾವು ಮಾಡ್ತಿರುವಂತದ್ದು. ಹನುಮ ಜಯಂತಿ ಜಾತಿ ಒಡೆಯೋದು, ಒಗ್ಗಟ್ಟು ಮಾಡೋದು? ಒಗ್ಗಟ್ಟು ಮಾಡುತ್ತಾನೆ, ಜೋರಾಗಿ ಹೇಳ್ರಿ ಮತ್ತೆ. ಒಗ್ಗಟ್ಟು ಮಾಡುತ್ತಾನೆ. ಜಾತಿನ ಒಗ್ಗಟ್ಟು ಮಾಡೋದಕ್ಕೆ ಹೊರಟಿರೋ ಒಗ್ಗಟ್ಟತನವನ್ನ ಮಾಡ್ತಿರುವಂತದ್ದನ್ನ ಇವತ್ತು ಖಂಡಿಸಿ ಇವತ್ತು ಗುಂಡ್ಲುಪೇಟೆಯಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ವಿ. ಇನ್ನು ಮುಂದಾದ್ರೂ ಪೊಲೀಸ್ನವರು ಈ ತರ ವಿನಾಕಾರಣ ನಮ್ಮ ನೋಡ್ತಾ ಪ್ರತಿಭಟನೆ ಮಾಡ್ತೀವಿ. ಇದು ಸಾಂಕೇತಿಕವಾದಂತ ಪ್ರತಿಭಟನೆ. ಇದು ಬರೀ ಕಡಿಮೆ ಪ್ರಮಾಣದಲ್ಲಿ ಸೇರಿರುವಂತ ಪ್ರತಿಭಟನೆ. ಇವತ್ತು ಅನೇಕ ಅನ್ಯಾಯಗಳನ್ನ ಮಾಡ್ಬಿಟ್ಟಿದ್ರಿ ನೀವು. SCPTSB ಅದನ್ನು ತೋರಿಸಿದ್ರಿ, ವಾಲ್ಮೀಕಿ ನಿಗಮದಲ್ಲಿ ಅದನ್ನು ತೋರಿಸ್ಕೊಂಡು ಹೋಗ್ಬಿಟ್ಟಿದ್ರಿ. ಕಾಂಗ್ರೆಸ್ ಅವರು ಒಂದೆರಡಲ್ಲ ಮೋಸ ಮಾಡಿರುವಂತದ್ದು, ಅನೇಕ ಅನ್ಯಾಯಗಳನ್ನ ಮಾಡಿರುವಂತದ್ದು. ಅದ್ರಲ್ಲಿ ಇದು ಒಂದು. ಈಗ ಹನುಮ ಭಕ್ತರ ಮೇಲೆ ಕೇಸ್ ಮಾಡಿರುವಂತದ್ದು ಒಂದು. ಇವತ್ತು ನೀವು ಕಾಂಗ್ರೆಸ್ನವರು ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನೆಲ್ಲ ಮಾಡಕ್ ಹೋಗ್ತಾ ಇದ್ರಿ ಇವತ್ತು ನೀವು. ಆದ್ರೆ ನಾವು ಯಾರು ಎದುರೋದಿಲ್ಲ, ಜಗ್ಗೋದಿಲ್ಲ. ನೀವು ಮಾಡುವಂತದಕ್ಕೆ, ದುರಾಡಳಿತಕ್ಕೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಪೊಲೀಸ್ನವರು ಈಗಾಗ್ಲೇ ಏನು ನ್ಯಾಯಯುತವಾಗಿ ನಾವು ಪರ್ಮಿಷನ್ ತಗೊಂಡಿರುವಂತದಕ್ಕೆ ನೀವು ಕೇಸ್ ಮಾಡಿದ್ರಿ, ಅದನ್ನ ವಜಾ ಮಾಡ್ಲಿಕ್ಕೆ ಇರ್ಬೇಕಾಗಿದೆ, ಅದನ್ನ ಮಾಡಬೇಕು ಅಂತೇಳಿ ಅವ್ರಿಗೆ ಆಗ್ರಹಿಸಿ ಮೊದಲೊಂದು ಬಿ ರಿಪೋರ್ಟ್ ಮಾಡ್ಬೇಕು ಅಂತೇಳಿ. ಬಿ ರಿಪೋರ್ಟ್ ಅಲ್ವಾ ಅದು? ವಜಾ ಮಾಡುವಂಥದ್ದು ಬಿ ರಿಪೋರ್ಟ್ ಆಗ್ಬೇಕು. ಬಿ ರಿಪೋರ್ಟ್ ಆದ್ರೆ ತಾನೆ. ಇಲ್ಲ, ಇದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು. ನಾವು ಕ್ಲೋಸ್ ಮಾಡಿಸಿದ್ರು ಅದನ್ನ ಯಾವ ರೀತಿ ಕ್ಲೋಸ್ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿದೆ ಅದು. ಆದ್ರೆ
ಮಾತು ಕೇಳಿದೀನಿ, ಸಾಹೇಬರು ಮಾತಾಡಿದ್ದು ಕೇಳಿದೀನಿ. ಸಂಬಂಧಪಟ್ಟ ಬೇರೆ ಇಲಾಖೆದು, ನೀವು ಬೇರೆ ಬೇರೆ ಇಲಾಖೆ ಸಂಬಂಧಪಟ್ಟಿದೆ. ಪೊಲೀಸ್ ಇಲಾಖೆಯಲ್ಲಿ ಆಗಿರೋ ಪ್ರಕರಣಗಳ ಬಗ್ಗೆ ಸಾಹೇಬರು ಕೂಡ ಹೊಸಬರಿದ್ದಾರೆ. ಈಗ ಬಂದಿರೋ SP ಸಾಹೇಬರು ಅವ್ರ ಹತ್ರ ಡಿಸ್ಕಸ್ ಮಾಡೋದಿದೆ. ಆಕ್ಚುಲಿ ನಾನು ಕೂಡ ಅವತ್ತು ಹೇಳಿದೆ ಇವರಿಗೆ ಮತ್ತು ಸರ್ ಮತ್ತು ಒಂದ್ಸರಿ ಕೇಸ್ಗಳ ಬಗ್ಗೆ ಬೇಕಾದ್ರೆ ಒಂದು ಸೌಜನ್ಯದ ಭೇಟಿ ಆಗುತ್ತೆ, ಬಂದು ಬೇಕಾದ್ರೆ ತಾವು ಭೇಟಿಯಾಗಿ ಚರ್ಚೆ ಮಾಡ್ಬೋದು ಸರ್ ಅದ್ರ ಬಗ್ಗೆ. ನಾವು ಕೂಡ ಅದರಲ್ಲಿ ವಾಸ್ತವ ಏನಿದೆ ಅನ್ನೋದನ್ನ ಕೇಸ್ ಪ್ರಕರಣ ನೋಡಿದ ಕೂಡಲೇ ಗೊತ್ತಾಗ್ತದೆ SP ಸಾಹೇಬರಿಗೆ ಏನಿದೆ ಏನ್ ಪ್ರಕರಣ ಅಂತ. ಹಾಗಾಗಿ ಅವ್ರು ಡಿಸಿಷನ್ ತಗೋತಾರೆ ಮೇಲಧಿಕಾರಿಗಳು. ಅದರಲ್ಲಿ ನಾವು ಏಕಪಕ್ಷೀಯವಾಗಿ ನಾನು ಯಾವುದೇ ಒಂದು ತೀರ್ಮಾನ ತಗೊಳಕಲ್ಲ, ನನ್ನ ಸಜೆಷನ್ಸ್ ಕೊಡ್ಬೋದು. ಅದು ಖಂಡಿತ ಏನಿದೆ ನ್ಯಾಯಯುತವಾಗೇ ಇರುತ್ತೆ, ಅದನ್ನ ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ. ಬಟ್ ಈಗ ಏನು ಈಗ ಡಿಮ್ಯಾಂಡ್ಸ್ ಇಟ್ಟಿದ್ದೀರಿ, ಈಗ ಕೇಸ್ಗಳಾಗಿದೆ, ಎರಡು ಕೇಸ್ ಮೇಲೆ ಡಿಸ್ಕಷನ್ ಮಾಡಕ್ ಕರೆದಿದ್ದಾರೆ ಸರ್, ತಗೊಂಡ್ಬರ್ಲಿಕ್ಕೆ ಹೇಳಿದ್ದಾರೆ. ನಾವು ಹೋಗೋರಿದ್ವಿ, ಅದು ತಗೊಂಡು ಡಿಸ್ಕಷನ್ ಮಾಡ್ತೀವಿ. ತಾವು ಕೂಡ ತಮ್ದೇನಿದೆ ಅಹವಾಲನ್ನ ಬಂದಾಗ ಅಲ್ಲಿ ಒಂದು ಭೇಟಿ ಆದಂಗೂ ಆಗುತ್ತೆ ಸರ್, ಮಾತಾಡ್ಬೋದು. ಅವ್ರಿಗೆ ಖಂಡಿತ ಇದನ್ನ ನಾವು ತಲುಪಿಸ್ತೀವಿ. ಏನು ಇದುವರೆಗೆ ನಿಮ್ದು ಬೇಡಿಕೆ ಇದೆ, ಡಿಮ್ಯಾಂಡ್ ಇದೆ, ಅದ್ರ ಬಗ್ಗೆ ಈಗ ಏನು
ನಮಗೆ ಒತ್ತಡ ಇತ್ತು, ಮೇಲಾಗಿ ಕಾನೂನು ಸುವ್ಯವಸ್ಥೆನ ಕಾಪಾಡಬೇಕಾಗಿತ್ತು.
ಯಾವ್ದೋ ಬಳ್ಳಾರಿ ಉದಾಹರಣೆ ಕೊಟ್ಟರು. ಬಳ್ಳಾರಿಯಲ್ಲಿ ಕೊಲೆ ಆಯ್ತು, ಕೊಲೆ ಆದ ತಕ್ಷಣ SP ನ ಟ್ರಾನ್ಸ್ಫರ್ ಮಾಡಿದ್ರು. ಸೊ ಏನೇ ನಡೆದ್ರು ಕೂಡ ಇಲ್ಲಿ ನಾವು ತಲೆದಂಡ ಆಯ್ತೀವಿ ಹೊರತು ನಿಮ್ಗಳನ್ನ ಯಾರು ಕೇಳಲ್ಲ ಅನ್ನೋ ವಿಚಾರನ ಹೇಳಿದ್ರು. ಆಗ್ಲಿ, ಸಂತೋಷ. ನೀವು ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೋಸ್ಕರ ಇವತ್ತು ಮಾತಾಡಿದ್ರಲ್ವಾ? ನಮ್ಮ ಮೇಲೆ ಕೇಸ್ ಹಾಕಿದ ದಿನನೇ ನಾನು ಫೇಸ್ಬುಕ್ ಅಲ್ಲಿ ಕಳ್ತನ ಆಗಿರುವಂತ ಒಂದು ವಿಚಾರನ ನಾನು ಪೋಸ್ಟ್ ಮಾಡಿದ್ದೀನಿ. ಯಾರು SP ಅವ್ರಿಗೆ ಮತ್ತೆ ಗುಂಡ್ಲುಪೇಟೆ ಪೊಲೀಸ್ ಸ್ಟೇಷನ್ ಅವ್ರಿಗೆ ಎಲ್ಲರಿಗೂ ಕೂಡ ಸೇರಿಸಿ. ಇದುವರೆಗೆ ಗುಂಡ್ಲುಪೇಟೆ ತಾಲೂಕಲ್ಲಿ ಆ ಕಳೆದ 6 ತಿಂಗಳಲ್ಲಿ ಇದು 42ನೇ ಹಸು ಕಳ್ತನ ಆಗಿರೋದು. ಯಾವ್ದಾರ ಒಂದು ಕೇಸ್ ರಿಜಿಸ್ಟರ್ ಮಾಡಿದಾರ ಕಳ್ತನ ಆಗಿರೋದ್ರ ಬಗ್ಗೆ, ಹಸುಗಳು ಕಳ್ತನ ಆಗಿರೋದ್ರ ಬಗ್ಗೆ ಯಾವ್ದಾರ ಒಂದು? ಇಲ್ಲಿ ನೋಡಿ ಸರ್, ಅಲ್ಲ, 30, ಇವತ್ತು ಎಷ್ಟೇ, ಇವತ್ತು ತಾರೀಕು 8 ಸರ್. ನಿಮ್ಮ ಪೊಲೀಸ್ ಅವ್ರಿಗೆ ಅಲ್ಲ ಅಲ್ಲ ನೀವು ಪತ್ತೆ ಮಾಡೋದು ನೀವು ಆಮೇಲೆ ಸರ್. ಅದು ನಾನ್ ಕೇಳ್ತಾ ಇರೋದು, ನೀವು ರಿಜಿಸ್ಟರ್ ನಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ರಲ್ಲ, ಹಬ್ಬ ಮಾಡಿದವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀರಿ, ಕಳ್ತನ ಮಾಡೋರ್ ಮೇಲೆ ಯಾಕೆ ರಿಜಿಸ್ಟರ್ ಮಾಡಲ್ಲ ಅಲ್ವಾ? ಈಗ ನಾವು ನಮ್ಮ ಹಬ್ಬ ಮಾಡ್ಕೊಂಡ್ ಬಂದಿದೀವಿ. ಮುಂದೆ ಒಂದಿನ ಹೋಟೆಲ್ ಹಬ್ಬ ಮಾಡಕ್ಕೂ ಪರ್ಮಿಷನ್ ತಗೋಬೇಕಾಯ್ತ. ಈಗಾಗಲೇ ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ಇದು ಗಣೇಶನ ಹಬ್ಬ ಮಾಡ್ಬೇಕು ಅಂದ್ರೆ ಇಂತಿಷ್ಟೇ ದಿನ, ಇಂತಿಷ್ಟೇ ಜನ ಸೇರ್ಬೇಕು, ಇದು ಇಷ್ಟೇ ದಿನದಲ್ಲಿ ತಗೊಂಡು ಗಣಪತಿ ಮಾಡ್ಬೇಕು ಅನ್ನೋದನ್ನೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಗಳನ್ನ ಮಾಡ್ಕೊಂಡ್ ಬಂದವ್ರೆ. ನಾಳೆ ಯುಗಾದಿ ಹಬ್ಬ ಮಾಡ್ಬೇಕು ಅಂದ್ರು ಮಾಡ್ತಾರೆ, ಆಮೇಲೆ ನಿಮ್ ಮನೆ ಹಬ್ಬ ಮಾರಿ ಹಬ್ಬ ಮಾಡ್ಬೇಕು ಅಂದ್ರೂ ಮಾಡ್ತಾರೆ, ಹೌದಲ್ವಾ? ಹಾ, ಅಲ್ಲ, ಎಷ್ಟೇ ತಾರೀಕಲ್ಲಿ ಸರ್ ಇದಾಗಿರೋದು? ನಿನ್ನೆ ಆಗಿರೋದು ಸರ್.